ಎಲ್ಲರಿಗೂ ನಮಸ್ಕಾರ. Anil Reddy ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಿ ಇ ಆ್ಯಂಡ್ ಬಿ tech ಅಭ್ಯರ್ಥಿಗಳಿಗೆ ಫ್ಲೈಯಿಂಗ್ ಆಫೀಸರ್ ಎರಡು ನೂರ ಎಂಬತ್ನಾಲ್ಕು ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಆಗಿವೆ. ಅದರಲ್ಲಿ ಮೊದಲನೇದಾಗಿ ಮಿನಿಮಮ್ ಫಿಮೇಲ್ ಹೈಟ್ ನೂರ ಐವತ್ತೆರಡು ಆ್ಯಂಡ್ ಮೇಲ್ ಹೈಟ್ ನೂರ ಐವತ್ತೇಳು ಪಾಯಿಂಟ್ ಐದು ಸೆಂಟಿಮೀಟರ್ ಬೇಕು. ಇನ್ನುಳಿದ ಮಾಹಿತಿ ಈ ವಿಡಿಯೋದಲ್ಲಿ ಲಭ್ಯವಿದೆ.
ಐಎಎಫ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಎರಡು ನೂರ ಎಂಬತ್ನಾಲ್ಕು ಫ್ಲೈಯಿಂಗ್ ಆಫೀಸರ್ ಹುದ್ದೆಗಳಿಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ. ಐಎಎಫ್ ಹುದ್ದೆಯ ಅಧಿಸೂಚನೆ. ಸಂಸ್ಥೆಯ ಹೆಸರು ಭಾರತೀಯ ವಾಯುಪಡೆ ಐಎಎಫ್. ಪೋಸ್ಟ್ಗಳ ಸಂಖ್ಯೆ ಎರಡು ನೂರ ಎಂಬತ್ನಾಲ್ಕು. ಉದ್ಯೋಗ ಸ್ಥಳ ಅಖಿಲ ಭಾರತ. ಪೋಸ್ಟ್ ಹೆಸರು ಫ್ಲೈಯಿಂಗ್ ಆಫೀಸರ್. ಸಂಬಳ ತಿಂಗಳಿಗೆ ರು ಐವತ್ತಾರು ಸಾವಿರದ ನೂರರಿಂದ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಐದುನೂರು. ಐಎಎಫ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಅರ್ಹತಾ ವಿವರಗಳು. ಶೈಕ್ಷಣಿಕ ಅರ್ಹತೆ: ಐಎಎಫ್ ಅಧಿಕೃತ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿಗಳು ಅಥವಾ ವಿಶ್ವವಿದ್ಯಾಲಯಗಳಿಂದ ಪದವಿ, ಬಿಇ, ಬಿಟೆಕ್ ಪದವಿಯನ್ನು ಪೂರ್ಣಗೊಳಿಸಿರಬೇಕು. ವಯಸ್ಸಿನ ಮಿತಿ: ಭಾರತೀಯ ವಾಯುಪಡೆಯ ನೇಮಕಾತಿ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೇಳರಂತೆ ಕನಿಷ್ಠ ಇಪ್ಪತ್ತು ವರ್ಷ ಮತ್ತು ಗರಿಷ್ಠ ಇಪ್ಪತ್ತಾರು ವರ್ಷ ವಯಸ್ಸಿನವರಾಗಿರಬೇಕು. ಅರ್ಜಿ ಶುಲ್ಕ ಎಲ್ಲಾ ಅಭ್ಯರ್ಥಿಗಳಿಗೆ ರು ಐದುನೂರ ಐವತ್ತು. ಪಾವತಿ ವಿಧಾನ ಆನ್ಲೈನ್. ಆಯ್ಕೆ ಪ್ರಕ್ರಿಯೆ: ಆನ್ಲೈನ್ ಪರೀಕ್ಷೆ, ದೈಹಿಕ ಸಾಮರ್ಥ್ಯ ಪರೀಕ್ಷೆ, ದಾಖಲೆ ಪರಿಶೀಲನೆ, ವೈದ್ಯಕೀಯ ಪರೀಕ್ಷೆ. ಪ್ರಮುಖ ದಿನಾಂಕಗಳು: ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಒಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.